Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಭಾಳ ದಿವಸದಿಂದ DCC bank ಅಧ್ಯಕ್ಷರು ಅವ್ರು ಆಗ್ತಾರೆ, ಇವ್ರು ಆಗ್ತಾರಂತ ತಮ್ಮ ತಮ್ಮದ ಲೆಕ್ಕಾಚಾರದಾಗ ನಿರ್ದೇಶಕರ, ಜಿಲ್ಲೆಯ ಸಹಕಾರಿಗಳ, ರಾಜಕಾರಣಿಗಳ ಕೂಡ್ಸೋದು ಕಳಿದು ಮಾಡಿ ಇವ್ರು ಆಗ್ತಾರೆ, ಅವ್ರು ಆಗ್ತಾರಂತ 8 ದಿವಸ TV ಅವರ, ಪೇಪರ್ದವರ ತಮ್ಮ ತಮ್ಮ ತಿಳಿದಂಗೆ ತಮ್ಮ ತಮ್ಮ ಬೇಕಾದವ್ರ ಹೆಸರು ಹೇಳ್ತಿದ್ರು. ಆದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣ ಹೆಂಗೆ ಮಾಡ್ತಾರು ಅನ್ನೋದು ಭಾಳಷ್ಟು ಮಂದಿ ಇವತ್ತು ನೋಡಿದ್ರು ಕಣ್ಣಾರೆ. ಒಟ್ಟಾರೆ ಜಿಲ್ಲೆಯ ಎಲ್ಲ ಹಿರಿಯ ರಾಜಕಾರಣಿಗಳನ್ನ ಸಲಹಾ ತಗೊಂಡನ ಮಾಡ್ತೇವಂತ ಒಂದ ಗಾಡಿ ಒಳಗೆ ಜಾರಕಿಹೊಳಿ ಸಹೋದರರ ನಿರ್ದೇಶಕರೆಲ್ಲ ಬಂದು ಒಂದು ಸಂಗಮದಾಗ ಮೀಟಿಂಗ್ ಮಾಡ್ತಾರೆ. ಆದ್ರೆ ಈ ಒಂದು ಕಲ್ಲಿಗೆ ಎಷ್ಟು ಹಕ್ಕಿ ಹೊಡಿತಾರಂತ, ಎಷ್ಟು ಬಿದ್ದು, ಎಷ್ಟು ಎದ್ದು, ಎಷ್ಟು ಹಕ್ಕಿಗಳು ಬಿದ್ದು ಅನ್ನೋದು ಎಣಿಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದೇನೆ. ಆದ್ರೆ ರಾಯಬಾಗ್ ತಾಲೂಕಿನ ಹಿರಿಯ ನಿರ್ದೇಶಕ ಅಪ್ಪ ಸಾಹೇಬ್ ಕುಲ್ಗೋಡಿ ಅವ್ರನ್ನ ಈ 9-10 ತಿಂಗಳ ಜಿಲ್ಲಾ ನಿರ್ದೇಶಕ ಸ್ಥಾನಕ್ಕೆ ಅಧ್ಯಕ್ಷ ಅಂತ ಅವಿರೋಧ ಘೋಷಣೆಯನ್ನು ಸರ್ವಾನುಮತದಿಂದ ಮಾಡಿದ್ವು ಅಂತಾರೆ. ಒಟ್ಟಾರೆ ಬಾಲಚಂದ್ರ ಜಾರಕಿಹೊಳಿ ಅವರು ನಿನ್ನೆ ಲಕ್ಷ್ಮಣ್ ಸವದಿ ಅವರು ಹೇಳಿದ್ರು, ಅವ್ರ ಕೂಡನೂ ಚರ್ಚೆ ಮಾಡಿದೆವು, ರಮೇಶ್ ಕತ್ತಿ ಅವ್ರ ಕೂಡನೂ ಚರ್ಚೆ ಮಾಡಿದೆವು, ಪ್ರಭಾಕರ್ ಕೋರೆ ಅವ್ರ ಕೂಡ ಮಾಡಿದೆವು. ಜಿಲ್ಲೆಯ ನಾಣ್ಯವನ್ನು ಎಲ್ಲ ಘಟಾನುಘಟಿಗಳ ಕೂಡ ನಾವು ಚರ್ಚೆ ಮಾಡಿ ಒಮ್ಮತದಿಂದ ಅಪ್ಪ ಸಾಹೇಬ್ ಕುಲಗೋಡಿ ಅವ್ರನ್ನ ಆಯ್ಕೆ ಮಾಡಿದೆವು ಅಂತ ಹೇಳ್ತಾರೆ. ಎಲ್ಲ ನಿರ್ದೇಶಕರು ಜೈ ಅಂದ್ರೆ. ಆದ್ರೆ ಜನ ಮಾತ್ರ ಒಂದು ಕಲ್ಲಿಗೆ ಎಷ್ಟು ಹಕ್ಕಿ ಬಿದ್ದು ಅನ್ನೋದು ಎಣ್ಸಾಕ್ ಹೋದ್ರೆ ಎಷ್ಟು ಅನ್ನೋದು ಎಣಿಕೆ ಸಿಗುವಾತ್. ಅದು ನಿಮ್ಮ ಅವಗಾಹನೆಗೆ ಬಿಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.